ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಮಡಿಕೇರಿಯಲ್ಲಿ ಹುಟ್ಟಿ ಪುತ್ತೂರಿನಲ್ಲಿ ಬೆಳೆದು ಈಗ ತೆಲುಗು ಇಂಡಸ್ಟ್ರಿ, kannada ಅಷ್ಟೇ ಅಲ್ಲ ತೆಲುಗು ಇಂಡಸ್ಟ್ರಿಯಲ್ಲಿ ಕೂಡ ದೊಡ್ಡ ಮಟ್ಟದ ಹೆಸರು ಮಾಡಿದ ಕೊಡಗಿನ ಸುಂದರಿ ಜ್ಯೋತಿ ಪೂರ್ವಜ್ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
ಕೊಡಗಿನಲ್ಲಿ ಹುಡ್ತೀರಾ, ಪುತ್ತೂರಲ್ಲಿ ಓದ್ತೀರಾ, ಈ ಕಡೆ ಈಗ ತೆಲುಗು ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಪಡ್ಕೊಂಡಿದ್ದೀರಾ, ಜನರ ಪ್ರೀತಿ ಗಳಿಸಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಪ್ರೀತಿ ಇಲ್ಲೂ ಇತ್ತು, ಈಗ ಅಲ್ಲೂ ಸಿಕ್ಕಿದೆ, ಸ್ವಲ್ಪ ದೊಡ್ಡದಾಗಿದೆ ಅಷ್ಟೇ. So
ಕನ್ನಡಿಗರು ಕೊಟ್ಟಿದ್ರು ಬಾಚಿ ಬಾಚಿ, ಈಗ ತೆಲುಗು ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದ ಹೆಸರು ಮಾಡಿದ್ರೆ ಅದು ನಮ್ಗೆ ಖುಷಿ, ನಮ್ಮ ನಾಡಿನ ಹೆಮ್ಮೆಯ ಪುತ್ರಿ ಅಂತ ಹೇಳಬಹುದು. ಅದಕ್ಕೋಸ್ಕರ ಕೇಳಿ.
thank you so much, it's a blessing ಅಷ್ಟೇ. ಖುಷಿ ಆಗುತ್ತೆ. ಅಂದರೆ ನಮ್ಮ ಜೀವನ ಆ್ಯಕ್ಟರ್ಸ್ ಆಗಿ ನಮ್ಮ ಜೀವನ ನಡೀತಾ ಇರಬೇಕು. ಎಷ್ಟು ಬ್ಲೆಸ್ಸಿಂಗ್ಸ್ ಬರುತ್ತೋ ಅಷ್ಟು ಖುಷಿ ಇರುತ್ತೆ ನಮ್ಗೆ. ಅದೇ ಅಲ್ವಾ ನಾವು ಬಯಸೋದು ಯಾವಾಗ್ಲೂ. ಅದು ಸಿಕ್ಕಿದೆ, thank you, thanks to God.
ಇವತ್ತು HalkaDon ಸಿನಿಮಾದಲ್ಲಿ ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಮುಹೂರ್ತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರಿ. ಯಾಕೆ ಈ ಕತೆ ಇಷ್ಟ ಆಯ್ತು, ಯಾಕೆ ಒಪ್ಕೊಂಡ್ರಿ ಅಂತ ಹೇಳಿ?
Different ಆಗಿದೆ. ಅದೇ ಈಗ ತಾನೇ ಹೇಳ್ತಿದ್ದೆ ನಾನು, ಜೆನ್ಜಿ ಈಗಿನ ಟ್ರೆಂಡ್ಗೆ, ಈಗ ನಿಮಗೆ ಗೊತ್ತು ಹೆಂಗೆ ಬರ್ತಾ ಇದೆ ಸಿನಿಮಾಗಳು ಅಂತ. ಸೊ ಈಗಿನ ಟ್ರೆಂಡ್ಗೆ ಪ್ರಾಪರ್ ಆಗಿದೆ ಅದು ಸಿನಿಮಾ. ಜನಕ್ಕೆ ಬೇಕಾಗಿರೋ ಎಂಟರ್ಟೈನ್ಮೆಂಟ್, ಜನಕ್ಕೆ ಬೇಕಾಗಿರೋ ಒಂದು emotions, everything included. It's a power packed movie.
ಶಿವಣ್ಣನಿಂದ ಹಿಡಿದು ಗೀತಕನಿಂದ ಹಿಡಿದು ಕಿಚ್ಚ ಸುದೀಪ್ ಪ್ರತಿಯೊಬ್ಬರು ಕೂಡ ಬಂದು ಇವತ್ತು ಶುಭ ಹಾರೈಸಿದ್ರು. ಆ ಗಳಿಗೆಯ ಖುಷಿಯನ್ನ ಸಂಭ್ರಮಿಸೋದಾದ್ರೆ
I think ಆ ಟೈಮ್ ಸ್ಟಾರ್ಟ್ ಆಗಿದೆ ಅನ್ಸುತ್ತಲ್ವಾ ಒಂಥರ. ಈಗ ನನ್ನ ಕಮ್ ಬ್ಯಾಕ್ ಕನ್ನಡಗೆ, ಕಮ್ ಬ್ಯಾಕ್ ಅಂದ್ರೆ ಅನ್ಸುತ್ತೆ ಜನರಿಗೆ. ಸೊ because ನಾನು ಇಲ್ಲೇ ಇದ್ದೀನಿ, ನನ್ನ ಮನ್ಸು ಇಲ್ಲೇ ಇದೆ. ಸೊ ನನಗೇನಂದ್ರೆ ಈ ಲೆಜೆಂಡ್ಸ್ ಇಂದ ನನಗೆ ಬಂದಿರೋ ಆ ಬ್ಲೆಸ್ಸಿಂಗ್ಸ್, ಅವ್ರ ಹತ್ರದಿಂದ ಅವ್ರು ಬ್ಲೆಸ್ ಮಾಡಿ ಒಂದು ಅವಕಾಶ ಸಿಕ್ತು. Thank you so much. ಎಲ್ಲರಿಗೂ ಆಯುರ ಆರೋಗ್ಯ ದೇವ್ರು ಚೆನ್ನಾಗಿ ಕೊಡ್ಲಿ, ಅವ್ರ ಆಶೀರ್ವಾದ ನಮ್ಗೆ ಚೆನ್ನಾಗಿರ್ಲಿ. ಯಾಕಂದ್ರೆ ಅವರು ಬೆಳೆಸಿರೋದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಲ್ವಾ. This is what it is. ದೇವ್ರ ಅವಕಾಶ ಕೊಟ್ರೆ ಅವ್ರಗಳ ಜೊತೆನೂ ಆ್ಯಕ್ಟ್ ಮಾಡೋ ಒಂದು ಅವಕಾಶ ಸಿಗ್ಲಿ. Because ನಾನು ತುಂಬ ಸಲ ಹೇಳಿದ್ದೀನಿ, ಸುದೀಪ್ ಸರ್ ಫ್ಯಾನು, ನಮ್ಮ Appu sir and Shivanna sir, Rajkumar family complete, ಅಪ್ಪಾಜಿ ಅವ್ರ ಫ್ಯಾಮ್ಲಿ ಅಂದ್ರೇನೆ ನಮ್ಗೊಂಥರ ಅವರು ದೇವ್ರುಗಳ ಥರ. ಸೊ it's like ಅವರೆಲ್ಲರೂ ನನ್ನ ಸುತ್ತ ಸಿಕ್ಕಿದ್ದು ನಂಗೆ ತುಂಬ ಖುಷಿ.
ನಂಗೆ ಯಾವತ್ತು ನಿಮ್ ಬಗ್ಗೆ ಖುಷಿ ಏನಪ್ಪಾ ಅಂತ ಹೇಳಿದ್ರೆ, ಸಿಕ್ಕ ಅವಕಾಶಗಳನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡ್ರಿ, ತುಂಬಾನು ತುಂಬಾ ಚೆನ್ನಾಗಿ ಬಳಸ್ಕೊಂಡ್ರಿ, ಖುಷಿ ಆಗುತ್ತೆ. ಸೊ ಬಿಗ್ ಬಾಸ್ ಇಂದ ಕಾಲ್ ಬಂತು, ಆದ್ರೂ ಕೂಡ ನೀವು ಹೋಗಿಲ್ಲ, ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತೀರಾ, ಪಡ್ಡೆ ಹುಡುಗರ ನಿದ್ದೆ ಕದ್ದು ಬಿಟ್ಟಿದ್ದೀರಾ, ಏನ್ ಹೇಳ್ತೀರಾ ಮೇಡಮ್ ಅಂತ ಹೇಳಿ?
ಅದು ಡಿಪೆಂಡ್ಸ್, ಅಂದ್ರೆ ವರ್ಕ್, ನಮ್ಮ ವರ್ಕ್ ಹೇಗೆ ನಡೀತಾ ಇರುತ್ತೆ ಅದ್ರ ಮೇಲೆ ಹೋಗ್ಬೇಕು. ಮನಸ್ಸು ಯಾವಾಗಲೂ ಟ್ರೆಡಿಷನಲ್ ಆಗೇ ಇರುತ್ತೆ. ಬಟ್ ಆನ್ ಸ್ಕ್ರೀನಿಗೆ ಬಂದಾಗ ಇಲ್ಲ ನಾನು ಹಿಂಗೆ ಇರ್ತೀನಿ ಅಂತಂದ್ರೆ you have to B, ನೀವು ರೂಮಲ್ಲಿ ಲಾಕ್ ಹಾಕೊಂಡು ಕೂತ್ಕೋಬೇಕಷ್ಟೆ. ಸೊ ಆನ್ ಸ್ಕ್ರೀನ್ ಅಂತ ಬಂದಾಗ, ಸಿನಿಮಾ ಅಂತ ಬಂದಾಗ ನಾನು ಲಿಮಿಟೆಡ್ ಆಗಿರೋಕ್ಕಾಗಲ್ಲ. ಆ್ಯಂಡ್ ನಾನು ಆ್ಯಕ್ಚುಲಿ ತುಂಬ ಹಿಂದೆನೇ ಬರಬೇಕಾಗಿತ್ತು. ಆವಾಗ I was very young. So ಬಂದ ಅವಕಾಶಗಳನ್ನು ಹೇಗೆ ಉಪಯೋಗಿಸ್ಬೇಕು ನನಗೆ ಗೊತ್ತಿರಲಿಲ್ಲ. ಸೊ ಸೀರಿಯಲ್ ಒಂದು ಕಂಫರ್ಟ್ ಝೋನಲ್ಲಿ ಇದ್ದು ಹೋಗ್ಬಿಟ್ಟೆ. ಸೊ ಸಿಚುವೇಶನ್ ತಕ್ಕಂಗೆ ಮೂವ್ ಆಗ್ತಾ ಹೊರಟೋದೆ. ಸೊ ಇವಾಗ ಅನ್ನಿಸ್ತು, ಇವಾಗ ಒಂದು ಮೆಚುರಿಟಿ ಬಂದಿದೆ. ಸೊ ನಾವು I feel like no no, ಇದು this is not life, ಹಿಂಗಿದ್ರೆ ನಾನು ಹಿಂಗೆ ಇರಬೇಕಾಗತ್ತೆ.
When I have talent, ದೇವ್ರು ನಿಂಗೆ ಅವಕಾಶ ಕೊಡ್ತಿರುವಾಗ ಯೂಸ್ ಮಾಡ್ಕೊ. ಹಂಗಂತ ನಾನು ಕೆಟ್ಟ ಕೆಲಸ ಮಾಡ್ತಾ ಇಲ್ಲ. I am just doing my work ಅಷ್ಟೇ.
ಮ್ಯಾಮ್, ಪ್ರತಿಯೊಂದು ಗಮನಿಸ್ತೀವಿ ಈಗ ನಿಮಗಷ್ಟೇ ಅಲ್ಲ, ನಮ್ಗಳನ್ನೂ ಬಿಡಲ್ಲ ಗಾಸಿಪ್ ಮಾಡೋದು, ನಮಗೂ ನೆಗೆಟಿವ್ ಕಮೆಂಟ್ಗಳನ್ನು ಮಾಡೋದು, ಮನಸ್ಸಿಗೆ ನೋವಾಗೋ ಥರ ಮಾಡ್ಬಿಡೋದು, ಅಪ್ಪ ಅಮ್ಮನ ಹೆಸರು ಹೇಳ್ಕೊಂಡು ಬೈಯೋದು.
ಅಪ್ಪಾಜಿನೇ ಬಿಡ್ಲಿಲ್ಲ, ಇನ್ಯಾ ವಿಷ್ಣು ಸರ್ನೂ ಬಿಡ್ಲಿಲ್ಲ, ಯಾರನ್ನೂ ಬಿಡ್ಲಿಲ್ಲ.
ನೀವು ಇದನ್ನೆಲ್ಲ ಹೇಗೆ ತಗೊಂಡ್ತೀರ? ಯಾಕಂದ್ರೆ ನಾವು ಹರ್ಟ್ ಆಗ್ತೀವಿ, ನೀವು ಹೇಗೆ ಸ್ಟ್ರಾಂಗ್ ಆಗಿ ತಗೊಂಡು ನಿಂತಿದ್ದೀರಾ ಅಂತ ನಿಮ್ಮಿಂದ ನಾಲ್ಕು ಜನಕ್ಕೆ ನಿಮ್ಮ ಮಾತುಗಳು.
ಒಂದು ಏನ್ ಗೊತ್ತಾ, ನಮಗೇನ್ ಬೇಕು ಅದನ್ನ ಮಾತ್ರ ನೀವು ನೋಡ್ಬೇಕು. ಸಿ, ಒಂದು ಕಲಾವಿದ್ರಿಗೆ ಏನಿರುತ್ತೆ ಅಂದ್ರೆ, ನೀನ್ ಮೇಕಪ್ ಹಾಕೊಂಡು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಆಕ್ಟ್ ಮಾಡಿದ್ರೇನೆ ಎಷ್ಟೋ ಸಲ ನಿನಗೆ ದುಡ್ಡು ಬರಲ್ಲ, ಹೌದಾ ಅಲ್ವಾ? ಸೊ ಹಂಗಿದ್ದಾಗ ನಿನ್ ಜೀವನ, ನೀನು ಆಕ್ಟಿಂಗನ್ನೇ ನೀನು ಇದೇ ನನ್ನ ಜೀವನ ವೃತ್ತಿ ಅಂತ ತಗೊಂಡಾಗ, so you need to have financial. ನನಗೂ ಬಿಲ್ಸ್ ಇರುತ್ತೆ ಪೇ ಮಾಡೋದಕ್ಕೆ, ನನಗೂ ಎಲ್ಲ ಇರುತ್ತಲ್ವಾ? ಸೊ ಅವಕಾಶಗಳನ್ನ ಯೂಸ್ ಮಾಡ್ಕೋಬೇಕು ಅಂತ ಬಂದಾಗ ನೀನು ಎಲ್ಲಾರನ್ನೂ ಯೋಚನೆ, ಯಾರು ನಿನಗೆ ಕಮೆಂಟ್ ಮಾಡೋರು ಬಂದು ನಿನ್ನ ಜೀವನ ನೋಡ್ಕೊಳ್ಳಲ್ಲ. ಅವ್ರಿಗೇನು, ಅವ್ರಿಗೆ ಜೀವನ ಏನು ಅಂತನೂ ಗೊತ್ತಿರಲ್ಲ, ನಾವೇನು ಅಂತನೂ ಗೊತ್ತಿರಲ್ಲ, ಮಾಡ್ತಾ ಇರ್ತಾರೆ. ಯಾರನ್ನೂ ಬಿಡಲ್ಲ ಅವರು. ಎಲ್ಲ ಹೆಣ್ಮಕ್ಳ ಬಗ್ಗೆನೂ ಮಾತಾಡ್ತಾರೆ, ಗಂಡ್ಮಕ್ಳ ಬಗ್ಗೆ ಮಾತಾಡ್ತಾರೆ, ಹೀರೋಸ್ ಬಗ್ಗೆ ಮಾತಾಡ್ತಾರೆ. ಅಪ್ಪು ಸರ್ ಎಷ್ಟು ಹೆಲ್ಪ್ ಮಾಡ್ತಿದ್ರು, ಅವ್ರ ಬಗ್ಗೆನೂ ಎಷ್ಟೋ ಜನ ಮಾತಾಡಿದ್ದು ಇದೆ, ನಾನು ಕೇಳಿದ್ದೀನಿ ಎಷ್ಟೋ ಕಮೆಂಟ್ಸ್ಗಳನ್ನ. ಸೊ ಹಂಗಿದ್ದಾಗ ಬೇಜಾರಾಗುತ್ತೆ. ಇವ್ರುಗಳು ಹಿಂಗೆ ಅಷ್ಟೇ, ಅವ್ರನ್ನ ಬಿಟ್ಟಾಕ್ಬಿಟ್ಟು ನಿಮ್ಮ ಜೀವನ ನೀವು ಒಳ್ಳೆ ಕೆಲ್ಸಗಳು ನೀವು ಮಾಡ್ಬೇಕು. ಅಲ್ಲೊಬ್ಬ ನೋಡ್ತಾ ಇರ್ತಾನೆ ಅಲ್ವಾ, ನಿಮ್ಮ ಮನೆಯವ್ರು ನಿಮ್ಮನ್ನ ನೋಡ್ತಿರ್ತಾರೆ. ಸೊ ದೇನೋ ಅವ್ರಿಗೆ ಗೊತ್ತು ಅಷ್ಟೇ.
ಒಂದ್ ಕೆಟ್ಟ ಗಳಿಗೆಯಿಂದ ಹೇಗೆ ಹೊರಗೆ ಬಂದ್ರಿ ಮ್ಯಾಮ್? ಒಂದ್ ಕೆಟ್ಟ ಗಳಿಗೆ ಆಗೋಯ್ತು.
ತಪ್ಪು ಮಾಡಿದ್ರೆ ಬೇಜಾರಾಗ್ಬೇಕು, ತಪ್ಪು ಮಾಡ್ಲಿಲ್ಲ ಅಂದ್ರೆ ಬೇಜಾರಾಗೋಗಿಲ್ಲ. ಅಲ್ಲಿ ಗೊತ್ತಲ್ಲ, ಇಲ್ಲಿ ಅಮ್ಮ ಇದ್ದಾಳೆ, ಅವ್ರಿಗೆ ಗೊತ್ತು. ಸೊ ಅದೇ ಇವತ್ತಿಗೆ ನಾನು ಮತ್ತೆ ಕಮ್ಬ್ಯಾಕ್ ಆಗಿದ್ದೀನಿ ಅಂದ್ರೆ ಅವರು, because ನೀವು ತಪ್ಪು ಮಾಡ್ಲಿಲ್ಲ ಅಂದ್ರೆ ದೇವ್ರು ಹಿಂಗೆ ಹಿಡ್ಕೊಂಡು ಹೊರಟೋಗ್ತಾ ಇರ್ತಾರೆ. Yes, thank you.
Thank you so much and all the best ನಿಮಗೆ. ವೀಕ್ಷಕರೇ, ಇದು ಜ್ಯೋತಿ ಪೂರ್ವಜ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.